Hello friends, ಇವತ್ತಿನ ರೆಸಿಪಿ Sabudana Khichdi, ಸಬ್ಬಕ್ಕಿ ಉಪ್ಪಿಟ್ಟು ಯಾವ ಥರ ಮಾಡೋದು ನೋಡೋಣ ಬನ್ನಿ. ಸಬ್ಬಕ್ಕಿಯನ್ನು ನಾನು ಓವರ್ ನೈಟ್ ನೀರಲ್ಲಿ ನೆನೆಸಿಟ್ಟಿದ್ದೆ. ಇವಾಗ ಕಡಲೆ ಬೀಜ ಹುರಿದಿಟ್ಟಿರೋದನ್ನು ಗ್ರೈಂಡ್ ಮಾಡಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಟೇಸ್ಟಿಗೆ ತಕ್ಕಂಗೆ. ಈ ಮಿಕ್ಸರನ್ನು ನೀವು ಸೈಡಲ್ಲಿ ಇಟ್ಕೊಳ್ಳಿ ಮಾಡಿಕೊಂಡು. ಇವಾಗ ಒಂದು ಬಾಣಲಿ ತೊಗೊಳ್ಳಿ, ಅದರಲ್ಲಿ 2 ಟೀ ಸ್ಪೂನ್ ಆಯಿಲ್ ಹಾಕ್ಕೊಳ್ಳಿ. ಜಾಸ್ತಿ ಆಯಿಲ್ ಬೇಡ, ಯಾಕಂದರೆ ಸಬ್ಬಕ್ಕಿ ಮತ್ತು ಕಡಲೆ ಬೀಜ ಅದ್ರ ಸ್ವಂತ ಎಣ್ಣೆ ಬಿಡುತ್ತೆ. ಅರ್ಧ ಟೀ ಸ್ಪೂನ್ ಇವಾಗ ಮಸ್ಟರ್ಡು, ಸಾಸಿವೆ, ಅರ್ಧ ಟೀ ಸ್ಪೂನ್ ಜೀರಿಗೆ. ತುಂಬಾ ಈಸಿ ರೆಸಿಪಿ, ಹೆಲ್ದಿ, ಟೇಸ್ಟಿಯಾಗಿರುತ್ತೆ, ಒಂಥರ ಡಿಫ್ರೆಂಟಾಗಿರುತ್ತೆ. ಜೀರಿಗೆ ಅರ್ಧ ಟೀ ಸ್ಪೂನು. ಇವಾಗ ಹಸಿಮೆಣಸಿನ್ಕಾಯಿ 3ರಿಂದ 4, ಆಮೇಲೆ ಈರುಳ್ಳಿ ಒಂದೆರಡು ಈರುಳ್ಳಿ ಚೆನ್ನಾಗಿ ಸಣ್ಣ ಕಟ್ ಮಾಡಿರೋದು. ಸೊ ಎಲ್ಲದರನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅರಿಶಿನ ಒಂದು ಚಿಕ್ಕ ಸ್ಪೂನು. ಇವಾಗ ರೆಡಿ ಮಾಡಿಟ್ಕೊಂಡು ಸಬ್ಬಕ್ಕಿ ಮತ್ತು ಕಡಲೆ ಬೀಜ ಪುಡಿ ಹಾಕ್ಕೊಳ್ಳಿ. ಸಬ್ಬಕ್ಕಿನ ನಮಗೆ ಓವರ್ ನೈಟು ನೀರಲ್ಲಿ ಸೋಕ್ ಮಾಡಿ, ಜಾಸ್ತಿ ನೀರು ಹಾಕಕ್ಕೆ ಹೋಗ್ಬೇಡಿ. ಎಷ್ಟರಲ್ಲಿ ಅದು ನೆನೆಯುತ್ತೆ ಅಷ್ಟೇ ನೀರು ಹಾಕಿ, ಅದಕ್ಕಿಂತ ಮೇಲ್ಗಡೆ ಹಾಕಕ್ಕೆ ಹೋಗ್ಬೇಡಿ, ಇಲ್ಲಾಂದರೆ ತುಂಬ ಜಿಗಿ ಜಿಗಿ ಆಗುತ್ತೆ. ಆಮೇಲೆ ಕಡಲೆ ಬೀಜ ಪುಡಿ ಹಾಕಲೇಬೇಕು. ಕಡಲೆ ಬೀಜ ಅರ್ಧಂಬರ್ಧ ಜಜ್ಜಿರೋದು ನಡೆಯುತ್ತೆ, ಅಥವಾ ಸ್ವಲ್ಪ ಜಾಸ್ತಿ ಪುಡಿ ಮಾಡೋಕ್ಕೆ ಹೋಗ್ಬಿಡಿ, ಒಂದು 60 to 70% ಸಾಕು. ಆಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದು ಸ್ವಂತ ಎಣ್ಣೆ ಬಿಡಬೇಕು, ಅಲ್ಲಿ ತನಕ ನೀವು ಫ್ರೈ ಮಾಡ್ಕೊಳ್ಳಿ. ಇವಾಗ ಕೊತ್ತಂಬರಿ ಸೊಪ್ಪನ್ನು ಮಿಕ್ಸ್ ಮಾಡಿ. ತುಂಬಾ ಟೇಸ್ಟಿಯಾಗಿರುತ್ತೆ, ಈಸಿಯಾಗಿರುತ್ತೆ. ಬಟ್ ಉಪವಾಸಕ್ಕೆ ಇದನ್ನು ಯೂಸ್ ಮಾಡೋಕ್ಕಾಗಲ್ಲ. ಉಪವಾಸಕ್ಕೆ ಯೂಸ್ ಮಾಡಬೇಕಾದ್ರೆ ನಾವು ಈರುಳ್ಳಿ ಆಗಲಿ ಅಥವಾ ಜೀರಿಗೆ, ಸಾಸಿವೆ, ಅರಿಶಿನ ಹಾಕಬಾರ್ದು. ಅದನ್ನು ಬಿಟ್ಟು ಮಾಡಿದರೆ ಉಪವಾಸಕ್ಕೆ ಯೂಸ್ ಮಾಡ್ಕೋಬೋದು. ಇವಾಗ ನಮ್ಮ ಸಬ್ಬಕ್ಕಿ ಉಪ್ಮಾ Sabudana Khichdi ರೆಡಿ ಇದೆ ಸವಿಯಲು. ಡೆಫಿನೆಟಾಗಿ ಟ್ರೈ ಮಾಡಿ. ನನ್ನ ವೀಡಿಯೋಸ್ ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟಲ್ಲಿ ಮೆಸೇಜ್ ಮಾಡಿ. Thank you for watching.